ಅಣ್ಣ ಸುಬ್ಬಣ್ಣ ನಿಂತ್ಕಣ.
ಓ ಕಾಮ್ಲಿ, ಏನವ?
ಅಣ್ಣ, ಇನ್ ಗುಡ್ಲೆ ಓಡ್ಬತ್ತೇವ್ನಿ, ಕರೆದ್ರು ಕೇಳಿಸ್ನಿಲ್ವಾ?
ಇಲ್ಲಕತ್ ಹೇಳವ, ಏನು?
ಅಣ್ಣ, ಆ, ಇದು ಏನೋ ಒಂದು ವಿಷಯ ಹೇಳ್ಬೇಕಾಗಿತ್ತು ಕಣಣ್ಣ.
ಏನು ಹೇಳವ, ಅದೇನು ಬಿರ್ನಿ ಹೇಳು. ನನ್ನ ಕೆಲಸದೇ ಕೆಲ್ಸಕ್ಕೆ ಹೋಯ್ತಾವನಿ. ಏನವ?
ಅಯ್ಯೋ, ನೆನ್ನೆಯಿಂದನೂ ನಿನ್ಗೊಂದು ವಿಷಯ ಹೇಳ್ಬೇಕು ಅಂದ್ಬಿಟ್ಟು ನೆನ್ನೆ ಸಂಜೆಲ್ಲ ನಿಮ್ಮ ಮನೆ ತಗ ಬಂದಿದ್ದೆ, ಆ, ಕೆಂಪಕ್ಕ ಇತ್ತಲ್ಲ, ಅದಕ್ಕೆ ಹೇಳ್ನಿಲ್ಲ ಕಣಣ್ಣ.
ಏನು ಕಮ್ಲಿ, ಅದೇನು ಕೆಂಪಕ್ಕನ್ ಕಾಣ್ದಂಗೆ ನನಗೇನು ಹೇಳ್ಬೇಕು ನೀನು? ಅದೇನು ಹೇಳವ?
ಹ್ಮ್, ಸುಬ್ಬಣ್ಣ, ಅದು ಹ್ಮ್, ಇದು ಊರ್ಮಿಳಕ್ಕ ಯಾಕೋ ನಿನ್ನ ನೋಡಬೇಕು ಅಂತ ಭಾಳ ಆಸೆ ಮಾಡ್ಕೊಂಡವಳೆ ಕಣಣ್ಣ. ನಿನಗೆ ಗೊತ್ತಲ್ಲ ಅವಳು ಸೀರಿಯಸ್ ಆಗವಳೆ ಅಂತ.
ಸಾಯ್ಲಿ ಬಿಡು, ಆ ಬಡ್ಡಿ ಎದ್ದರದ್ರು ಬಡ್ಡಿ ಸಾಯ್ಲಿ ಬಿಡವ. ಅವ್ರು ಸತ್ರೆ ನಾನು ಮಡಕೆ ತೆಗಿಬೇಕಾಗಿತ್ತ, ಸಾಯ್ಲಿ ಬಿಡು.
ಅಯ್ಯೋ ಅಣ್ಣ, ಹಂಗ ಅನ್ಬೇಡ ಕಣಣ್ಣ. ನೋಡು, ಇವತ್ತು ನಾಳೆಕೋ ಸಾಯಂಗವಳೆ, ಯಾಕೋ ನಿನ್ ಕುಟೆ ಮಾತಾಡಬೇಕು ಅಂತ ಭಾಳ ಆಸೆ ಮಾಡ್ತಾವಳೆ ಅಣ್ಣ. ನಿನಗೆ ಗೊತ್ತಲ್ವಾ, ಹ್ಮ್, ಸಾಯ ಕೊನೆ ಆಸೆ ನೆರವೇರಿಸ್ಬೇಕು ಅಂತ. ಹ್ಮ್, ಏನೇ ಅಲ್ಲಿ ಅಣ್ಣ, ಹ್ಮ್, ನೀನು ಒಂದು ನಾಲ್ಕು ದಿವಸ ಅವಳ ಕುಟೆ ಆ, ಪ್ರೀತಿ ವಿಶ್ವಾಸದಿಂದ ಇದ್ದೆ ತಾನೇ. ಹದಿನಾರು ನೆನ್ಕೊಂಡು ಬಣ್ಣ ಬದ್ ಏನೋ ಹೇಳ್ಬೇಕಂತೆ, ಆ, ಬಣ್ಣದ ಏನು ಕೇಳ್ಕೊ.
ಓ ಕಮ್ಲಿ, ಹೋಗು, ಏನಾರು ಕೆಲಸ ಇದ್ರೆ ಹೋಗಿ ನೋಡೋಗು ಹೋಗಿ. ಬಂದಿರುವೆ ಇಲ್ಲಿ ಅಲ್ಲ, ಏನು ಗೊತ್ತಾಯ್ತಿಲ್ವವ ನಿನಗೆ?
ಅದ್ಯಾಕೆ ಸುಬ್ಬಣ್ಣ, ಹ್ಞೂ ಅದ್ಯಾಕೆ ನನಗೆ ಬೋದಿ ನೀನು?
ಮತ್ತಿನ್ನೇನು, ಆ ಬಡ್ಡಿ ಹೇಳ್ಬಿಟ್ಟು ಅಂದ್ಬಿಟ್ಟು ಕರೆಕ್ಟ್ ಬಂದಿದ್ಯಲ್ಲ, ನಿನ್ಗೆ ಬುದ್ಧಿಲ್ವ ನಿನಗೆ? ಬುದ್ಧಿ ಇಲ್ವಾ ಕಮ್ಲಿ? ಓ ಪರವಾಗಿಲ್ಲ ಬಿಡು, ನೀನು ಸುಮಾರಾಗಿ ಬುದ್ಧಿ ಕಲ್ತಿದ್ದೀನಿ ನೀನು. ನೋಡ್ ಕಮ್ಲಿ, ಆ ಬಡ್ಡಿಯಿಂದವ ಅನ್ಭವಿಸ್ಬಾರ್ದೆಲ್ಲ ಅನ್ಭವಿಸ್ದೆ, ನಾನು ಹೆಡ್ತಿಗೆ ಮೋಸ ಮಾಡಿದೆ. ನಾನು ಅನ್ಭವಿಸ್ಬಾರ್ದು ಅನ್ಭವಿಸಿ ಇವತ್ತು ನರ್ಕ ಅನ್ಭವಿಸ್ತಾ ಕುಂತೀನಿ. ಕೆಲಸ ಮಾಡಿ ಸಂಪಾದನೆ ಮಾಡೋ ಟೈಮಲ್ಲಿ ಮಾಡಲಿಲ್ಲ, ಇವತ್ತು ಅವ್ರಿವ್ರ ಕೈ ಕೆಳಗಿರ್ಬೇಕಲ್ಲ ಅಂದ್ಬಿಟ್ಟು ಕೂಲಿ ಕೆಲ್ಸಕ್ಕೆ ಹೋಯ್ತೇವೆ ನಾನು. ನೋಡಿಲಿ ನೆನೆ ದಿವಸ ಎಲ್ಲವ ಗಾರೆ ಒತ್ತಿ ಕ ಗಾರೆನ ತುಂಡಿ ಕಾಲು ಗ ಉಣ್ಣ ಕುಂತವೆ ಗೊತ್ತಾ? ನನ್ನ ಕಷ್ಟ ನನಗೆ ಗೊತ್ತು. ಆ ಮುಂಡೆಯಿಂದನೇ ನನ್ನ ತಲೆಗೆಡ್ಸಿ ಗಿಡ್ಸಿ ಆರು ತಿಂಗಳು ಮೂರು ತಿಂಗಳು ಆರ್ಸ್ಕೊಂಡು ಹೋಯ್ತಿದ್ಲು. ದರದ್ರ ಮುಂಡೆಯನ ಸತ್ರ ಸಾಯ್ತಾಳೆ ಬಿಡು, ಊರು ಉದ್ಧಾರ ಆಯ್ತದೆ ಮುಂಡೆಯಿಂದ. ಅವ್ಳು ಸತ್ತರೆ ಊರೇ ಉದ್ಧಾರ ಆಯ್ತದೆ ಕತ್ ಹೋಗು. ತೊಡಗಲ್ ಮುಂಡೆಯನ ನಿಷ್ಟು ಮುಂಡೆ ಅಲ್ಲ, ಯಾವ ಕೆಲಸ ಮಾಡಿದ್ಲು ನೋಡು ಲೋಪರ್ ಮುಂಡೆ. ಸತ್ತೋಗೀನಿ ಅಂತ ಗೊತ್ತಾದ ತಕ್ಷಣ ಬುಡುಟ್ ಬಂದವಳೆ. ಅವಳನ್ನ ನಾನು ಮಕ ನೋಡ್ಬೇಕಾ? ನಾನು ಮಕವೇ ಅವಳನ್ನ ಯಾಗದ್ ಬಿದ್ದು ಹೋದ್ರು ನಾನು ತಿರುಗು ನೋಡಕ್ಕಿಲ್ಲ ನಾನು. ನನಗೆ ಮಾಡಬಾರ್ದನ್ನೇ ಮೋಸ ಮಾಡವಳೆ.
ಹಂಗಲ್ಲ ಕಣ್ ಸುಬ್ಬಪ್ಪ.
ನೋಡ್ಕಂಬ್ಲಿ, ಹಂಗೂ ಇಲ್ಲ ಹಿಂಗೂ ಇಲ್ಲ ನೋಡು. ಸುಮ್ಮನೆ ನೀನು ನನ್ನ ಕೋಪ ಬರ್ಸ್ಬೇಡ. ಅವಳು ವಿಷಯ ಇವಾಗ ನನ್ನ ಕೊಟ್ಟು ಮಾತಾಡೋಕ್ಕೆ ಬರ್ಬೇಡ ಕಣವ, ಆಯಿತಾ? ನೀನು ತಪ್ಪು ತಿಳ್ಕೊಬೇಡ ನೀನು. ನೀನು ನನ್ನ ತಂಗಿ ಅಂತ ಅಂದ್ಕೊಂಡಿವ್ ನಾನು. ಸುಮ್ಮನೆ ನೀನು ಅವಳು ಪರವಾಗಿಸ್ಕೊಂಡು ನೀನು ಮಾತಾಡೋದು, ಅವಳ ವಿಷಯ ಹೇಳೋದು ಅನ್ಕುಟ್ಟೆ ಅವೆಲ್ಲ ಇಟ್ಕೊಳ್ಳೆ ಬಿಡ ನೀನು. ಆ ಮುಂಡೆಗೆ ಸರಿಯಾಗಿ ಮಾಡೋದು ದೇವ್ರು ಮಾತ್ರವೇ ಹೇಳ್ತೀಯೇ. ನನಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು ಗ್ಯಾನ್ ತಪ್ಪೋದ್ರೆ ಹಾಂ ಸತ್ತೋಗನೆ ಅಂದ್ಬಿಟ್ಟು ಡಾಕ್ಟ್ರಿಗೆ ಹೇಳ್ಬಿಟ್ಲಂತೆ, ನೀವೇ ಒಪ್ಪ ಮಾಡ್ಬಿಡಿ ಅಂದ್ಬಿಟ್ಟು. ಅದೇ ನಾನು ಹೆಡ್ತಿ ಆಗಿದ್ರೆ ಆ ಕೆಲಸ ಮಾಡ್ತಿದ್ಲ, ಆ ಕೆಲಸ ಮಾಡ್ತಿದ್ಲ ಹೇಳು? ಅವಳಿಗೋಸ್ಕರವ ಎಷ್ಟೆಷ್ಟೆಲ್ಲ ಏನೆಲ್ಲ ಕಳ್ಕೊಂಡಿವ್ನಿ ಅಂತ ನನಗೆ ಗೊತ್ತು, ನನಗೆ ಗೊತ್ತಾ? ಆ ಬಡ್ಡಿಗೋಸ್ಕರವೇ ದರ್ದ್ರ ಬಡ್ಡಿ ಏನ ಅವಳು ಕಲ್ತಿರೋದಕ್ಕೆ ಅವಳು ಅನ್ಭವಿಸ್ತಾವಳೆ. ನಾನಂತ್ರವೇ ಅವಳು ಸತ್ರ ಅಂತ ತಿರ್ಗಿ ನೋಡಕ್ಕಿಲ್ಲ ಅಂತ ಹೇಳ್ತೇವನಿಲ್ಲ, ನಾನು ತಿರ್ಗಿ ನೋಡಕ್ಕಿಲ್ಲ ನಾನು. ಇನ್ನೊಂದ್ಸತಿ ಅವಳು ಸುದ್ದಿನೇ ಎತ್ತಕ್ಕೆ ಬರ್ಬೇಕಲ್ಲ ನೀನು ಸುಮ್ಮನೆ.
ಆಯಿತು ಸುಮ್ಮನಿರೋಣ, ಆಯಿತು. ಇನ್ನೇನು ಮಾಡೋಕ್ಕಾಗದಣ್ಣ, ಇದು ಒಂದ್ಸತಿ ಮಾತಾಡ್ಸೋಣ ತೆಗಿಯೋದು ಏನೋ ಹೇಳ್ತಾಳಂತ ಕೇಳ್ಕೊ. ಇನ್ನೇನು ಅವಳು ಸಾಯಕ್ಕೆ ಬತ್ರ ಅದೇ ಕಣಣ್ಣ. ನೆನೇನೋ ಮೊನ್ನೆ ದಿವಸ ಮಕಡೆ ಬಿದ್ದು ಮಕಲ್ನ ಹೊಡ್ಕೊಂಡು ಕೂತವಳೆ. ಯಾವ ಹಾಸ್ಪಿಟ್ಲಿಗೂ ಕರೆದ್ರು ಬತ್ತಾರ, ನನಗೆ ಬದುಕಕ್ಕಿಲ್ಲ ನಾನು ಬದುಕಕ್ಕಿಲ್ಲ ಅಂತ ಕುಂತವಳೆ. ಬಣ್ಣ ಆಯಿತು, ಇದೊಂದ್ಸತಿ ಅದು ಏನು ಮಾತಾಡೋಳು ಕೇಳಿಸ್ಕೊಳ್ವೆ ಅಣ್ಣ ಬಾ.
ನೋಡ್ಕಂಬ್ಲಿ, ಇಷ್ಟು ವರ್ಷ ಕಂಟ್ಲುವೆ ನನ್ನ ಹೆಡ್ತಿಗೆ ನಿಜವಾಗ್ಲೂ ಭಾಳ ಅನ್ಯಾಯ ಮೋಸ ಮಾಡೀನಿ ನಾನು. ನಾನು ಸತ್ರುವೆ ಅವಳ ಋಣ ತೀರ್ಸೋಕ್ಕಾಕಿಲ್ಲ. ಇಷ್ಟೆಲ್ಲ ನಾನು ಈ ಚಂಗ್ಲು ಬುದ್ಧಿ ಇದ್ರುವೆ ನೋಡಿ ನೋಡುವೆ ಸಂಸ್ಕೊಂಡು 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 ಇಲ್ಲಿ ಗಂಟ್ಲುವೆ ನನ್ನ ಹೆಡ್ತಿ ಬಂದವಳೆ. ಇದ್ರ ಮೇಲೂ ನಾನು ಅವಳಿಗೆ ಮಾತು ಕೊಟ್ಬಿಟ್ಟು ಇನ್ನು ಯಾವ ಸವಾಸಕ್ಕೆ ಹೋಯ್ಕಿಲ್ಲ ಅಂದ್ಬಿಟ್ಟು ಈಗ ನಾನು ಸವಾಸಕ್ಕೆ ಹೋದರೆ ನಾನು ಮುನ್ಸು ಅನ್ಸ್ಕೊಂಡನ ಮುನ್ಸು ಅನ್ಸ್ಕೊಂಡನ ಹೇಳು. ಅವಳು ಸವಾಸ ಬೇಡ, ಅವಳು ಸತ್ರೆಷ್ಟು ಬಿಟ್ರೆಷ್ಟು, ಅವಳು ಇದ್ರೆಷ್ಟು ನೆಲಕ್ಕೆ ಬಿದ್ದೋದ್ರೆಷ್ಟು, ಆ ಮುಂಡೆ ಇರೋದಕ್ಕೆ ಸತ್ರವಾಸಿ ಹೋಗು ಸುಮ್ಮನೆ, ನನ್ನ ಕೆಲಸ ಟೈಮ್ ಆಗದೆ.
ಸುಬಣ ಸುಬಣ.
ಹೋಗಂಬ್ಲಿ ಸುಮ್ಮನೆ ಹೋಗೋದೇನು ನೋಡೋಕು ಬಂಗವ, ನಿಮಗೆ ಹೇಳೋರು ಕೇಳೋರು ಇಲ್ವಲ್ಲ, ಅದಕ್ಕೆ ಹೆಂಗೆ ಆಡ್ತಿದ್ದೀರಿ ಕತೆ?
ಅಣ್ಣ ಬಣ್ಣ ತೆಗಿದ್ ಒಂದ್ ದಿವಸ ಅಣ್ಣ ಬಾ ತಗೆ.
ಹಿಂಗೆ ಆದ್ರೆ ಮಾತ್ರವ ನಾನು ಕೆಂಪಿಗೆ ಹೋಗ್ಬಿಡ್ತೀನಿ, ಮಾತಾಡ್ಸ್ಬೇಡ ಕಮ್ಲಿ ಅಂದ್ಬಿಟ್ಟು.
ಅಣ್ಣ ನಿಂತ್ಕೊ ಇಲ್ಲಿ.
ಏನವ
ಅಣ್ಣ ನಿನ್ ಕಾಲು ಕಟ್ಕೊತೀನಿ, ನೀನು ಬರ್ದರ್ ಸಿಕ್ಕಿಲ್ಲ. ನಾನು ಹೇಳ್ಬಿಡ್ತೀನಿ ಉರ್ಮಿಳಕೊಂಗೆ ಬರ್ನಿಲ್ಲ ಬಣ್ಣ ಅಂತ. ಕೆಂಪು ಹಾಕೊಂಡು ಕುಟ್ಟಾಗ ಅನ್ಬಿಡಕಣಣ್ಣ ಪಪ್ಪ. ಒಕ್ಕನ್ ಋಣವ ನಾನು ತೀರ್ಸಕ್ಕಾಯ್ಕಿಲ್ಲ ಪಪ್ಪ, ಒಕ್ಕ ಬೇಕಾದ್ರೆ ಸಹಾಯ ಮಾಡೋಳೆ. ಆಮೇಲಿಂದ ನಾನು ಕೊಟ್ಟು ಮಾತಾಡ್ದಂಗೆ ಆಗ್ಬಿಟ್ಟದು. ನಿಂದ ಅಮ್ಮಯ್ಯ ಅಂತೀನಿ ಕರಣ, ಹೇಳ್ಬೇಡ.
ಹೇಳ್ಬಾರ್ದು ಅಂದರೆ ಬಾಯಿ ಮುಚ್ಕೊ ಸುಮ್ಮನಿರು. ಕರ್ದ್ಲು ಬಿಟ್ಲು ಅಂದ್ಕೊಂಡು ನಾನು ಇನ್ನೊಂದ್ಸತಿ ನೀನು ಕರೆಯಕ್ಕೆ ಬರ್ಬೇಡ ನೀನು. ನಾನು ಹೆಡ್ತಿಗೆ ಮೋಸ ಮಾಡೋಕ್ಕಿಲ್ಲ ನಾನು. ಇಲ್ಲಿ ಗಂಟ ಮೋಸ ಮಾಡೀನಿ, ಅನ್ಯಾಯ ಮಾಡೀನಿ, ನನ್ನ ಹೆಡ್ತಿಗೆ ಇನ್ನು ಮೋಸ ಮಾಡೋಕ್ಕಿಲ್ಲ ನಾನು.
ಸರಿ ಬಿಡೋಣ ಆಯಿತು, ಹೇಳ್ಬೇಡ ಕಣಣ್ಣ, ಸಿಕ್ಕಿಲ್ಲ.
ಸರಿ ಬಿಡು, ಆಯಿತು, ಹೇಳಕ್ಕಿಲ್ಲ ಬಿಡವ, ಹೋಗು ಸುಮ್ಮನೆ, ಅದೇನು ನಿನ್ನ ಬಂಗ ನೋಡೋಗು, ನಾನು ಬರೋಕಿಲ್ಲ ಕತೆ.
ಸರಿ ಅಣ್ಣ ಆಯಿತು. ಹೋಗಿದ ಸಿಕ್ಕಿದ್ನ ಸುಬ್ಬ? ಹ್ಞೂ ಸಿಕ್ಕಿದ ಕನಕ. ಹ್ಞೂ ಸುಬ್ಬಣ್ಣ ಹ್ಞೂ ಸಿಕ್ಕಿತ್ತು. ಏನಂದ? ಅಯ್ಯೋ ಉರ್ಮಿಳಕ್ಕ, ಸುಮ್ಮನೆ ಅವನ ಮೇಲೆ ಆಸೆ ಬಿಟ್ಬಿಡು ನೀನು, ಬರೋಕಿಲ್ಲ ಕನಕ ಬಣ್ಣ. ಯಾವುದೇ ಕಾರಣಕ್ಕೂ ಅವಳು ಸತ್ತಿ ಮನ್ಗಳೇ ಅಂತ ನಾನು ಬರೋಕಿಲ್ಲ. ಹಾಸ್ಪಿಟ್ಲಲ್ಲಿ ಬಿಟ್ಬಿಟ್ಟು ಹೋಗೋಳ ನನ್ನ, ಸತ್ತೀನಿ ಅಂತ ತಿಳ್ಕೊಂಡು ಡಾಕ್ಟ್ರಿಗೆ ನೀವೇ ವಾಪ ಮಾಡಿಬಿಡಿ ಅಂದ್ಬಿಟ್ಟು ಹೋಗೋಳಲ್ಲ. ನಾನು ಹೆಂಡ್ತಿ ಆಗಿದ್ರೆ ಅವಳು ಸುಮ್ಮನೆ ಬಿಟ್ಬಿಡ್ತಿದ್ಲ ನನ್ನ. ಇವಳು ಏನೇ ಆದ್ರೂ ಇಟ್ಕೊಂಡವಳು ಇಟ್ಕೊಂಡವಳೆಯ ಅಂದ್ಕೊಂಡು ಹೊಸಿ ಎಲ್ಲ ಕನಕ ಬಾಯಿಗೆ ಬಂದ ನನಗೆ ಬಂದ್ಬಿಟ್ಟೆ. ನೀನು ಈ ಕೆಲ್ಸಕ್ಕೆ ನಿಂತಿದೀಯಾ, ಕೆಂಪಕ್ಕಂಗೆ ಹೇಳ್ತೀನಿ ಹಂಗೆ ಹಿಂಗೆ ಅಂದ್ಬಿಟ್ಟು. ಅಯ್ಯೋ ಅದೇ ಗಾಚಾರ ಹೇಳ್ಬಿಟ್ಟು ಮೊದಲು ಕ್ಯಾನ್ಸರ್ ಇಲ್ಲ ಅಂದ್ಬಿಟ್ಟು ಹೇಳ್ಬೇಡ ಕಣಣ್ಣ ಅಂದ್ಬಿಟ್ಟು ಬಂದೆ. ಹೋಗೋರ್ ಮೇಳಕ ಅವನ ಮೇಲೆ ಆಸೆ ಬಿಟ್ಬಿಟ್ಟು ನೆಮ್ಮದಿಗಿರೋದು ಕಲಿ ನೀನು. ಪಾಪ ರಂಗಣ್ಣ ನಿನ್ನ ಮೇಲೆ ಅಷ್ಟೊಂದು ಆಸೆಗವನೇ, ಹುಷಾರಾಗ್ದಾನೆ ಬಿಟ್ಟು ನೀನು ಹಿಂಗೆ ಆಡ್ತಾ ಇದೆಯಲ್ಲ ನೀನು, ಹೋಗಿ ಹಾಸ್ಪಿಟ್ಲಿಗೆ ತೋರಿಸ್ಕೋ. ಅಯ್ಯೋ ಹುಷಾರು ಇಲ್ಲ ಎಂಥದ್ದು ಇಲ್ಲ ಕಂದು ಬಿಡು ಕಮ್ಲಿ. ಇನ್ನು ಮುಗ್ದಿರೋ ಕತೆ ನಂದು ಕತೆ ಬಿಡು. ಬರೋಕಿಲ್ಲ ಅಂದ್ಬಿಟ್ನ ಕೊನೆದಾಗ ಒಂದು ಮಾತಾರು ಹಾಡ್ಕೊಳ್ಳೋದ ಅನ್ಕಂಡೆ. ಹ್ಞೂ ಬರೋಕಿಲ್ಲ ಅಂದಮೇಲೆ ಇನ್ನೇನು ಬಿಡು. ಪಾಪ ನೀನು ಯಾಕೆ ನನ್ನಿಂದ ಬಯಸ್ಕೊಂಡಿಯೇ? ಹಾಂ ಬಿಡವ್ವ ಪಾಪ. ಹ್ಞೂ ಅಯ್ಯೋ ಕರ್ಮ ಕಣವ ಕರ್ಮ, ಏನು ಮಾಡೋದು ನನ್ನ ಹಣ ಮನೆಗೆ ಆಗೋಯ್ತಲ್ಲ. ಅಲ್ಲ ಕಣವ ನೋಡು, ಸಾಯ್ತಾವಳೆ ಕೊನೆದಾಗ ಹೋಗಿ ನೋಡೋದು ಅನ್ನೋದು ಬರ್ನಿಲ್ವಲ್ಲ. ನನ್ನ ಗಂಡ ತಲೆ ಸಂದಿಲ್ ಕುತ್ಕೊಂಡು ಅಳ್ತಾ ಕುಂತವನೆ. ಇವು ಅವನು ಮಾತ್ರವ ನನ್ನ ಮಕ್ಕ ನೋಡೋಕ್ಕೂ ಇಷ್ಟ ಇಲ್ಲ ಅಂದ್ಬಿಟ್ನಲ್ಲ ತಾಯಿ. ನನ್ನ ನನ್ನ ಗಂಡನ ನಾನು ಅನ್ಯಾಯ ಮಾಡಿದೆ, ಮೋಸ ಮಾಡಿದೆ. ಆದ್ರೆ ನನ್ನ ಗಂಡನ್ನೆಲ್ಲನೂ ಮನ್ಸಲ್ಲಿ ಮಡಿಕಲ್ದನೆ ನನ್ನ ಸೇವೆ ಮಾಡ್ತಾ ಕುಂತದಲ್ಲವ. ಅದಕ್ಕೆ ನಾನು ಹೇಳ್ತಾ ಇರೋದು ಕನಕ, ನೀನು ಅಣ್ಣನ ಮೇಲೆ ಆಸೆ ಮಡಿಕಬೇಡ, ಸುಬ್ಬಣ್ಣನ ಮೇಲೆ. ಸುಮ್ಮನೆ ನೀನು ಹುಷಾರಾಗು, ನೀನು ಹುಷಾರಾಗಿ ನೀನು ಪಾಪ ನಿನ್ನ ಗಂಡನ ಜೊತೆ ಚೆನ್ನಾಗಿರಕ್ಕ ನೀನು. ಯಾಕಕ್ಕ ಹಿಂಗೆ ಅಡಿಯ ನೀನು? ಹುಷಾರಾಗಿ ನಡಿ ನಡಿ, ಹಾಸ್ಪಿಟ್ಲು ಕರ್ಕೊ ಹೋಯ್ತೀವಿ. ಇಲ್ಲ ಕಂದ್ಬಿಡವ, ಇಲ್ಲ ಕಂದ್ಬಿಡು. ನಾನು ಬದುಕಕ್ಕಿಲ್ಲ ನಾನು, ನನಗೆ ಗೊತ್ತು ಕಂತೆ, ನನಗೆ ಹತ್ರಕ್ಕೆ ಬಂದ್ಬಿಟ್ಟದೆ. ನನ್ನ ಕತೆ ಮುಗೀತು ಕಣ್ಕಂಬ್ಲಿ, ನನ್ನ ಕತೆ ಮುಗೀತು. ಕೊನೆಯದಾಗಿ ಅವನ ಮಗ ನೋಡ್ಕೊಳ್ಳೋದ ಅನ್ಕಂಡೆ, ಆ ಮುಂಡೆ ಮಗ ಬರ್ನಿಲ್ವಲ್ಲ. ಬರ್ದರಿರಲಿ ಬಿಡು, ಬರ್ದರಿರಲಿ. ನನ್ನ ಸೊಸೆಯ ಚೆನ್ನಾಗಿ ನೋಡ್ಕೋ, ನನ್ನ ಮಗನೂ ಚೆನ್ನಾಗಿ ನೋಡ್ಕೋವ. ಮುಂಗೋಪ ಜಾಸ್ತಿ, ಗಂಡು ಇಡ್ತೀನಿ, ಹೆಂಗಾರು ಮಾಡಿ ಒಂದು ಮಾಡಿಬಿಡು. ನನ್ನ ಮಗನ ಜೊತೆ ಚೆನ್ನಾಗಿರಲಿ ನನ್ನ ಸೊಸೆ, ನನಗಷ್ಟೇ ಸಹ ಬೇಕಾಗಿರೋದು. ಯಾವಾಗ ಸತ್ತನೋ ಏನೋ. ಹಾಂ ಇದೊಂದು ಮಾತು ಹೇಳ್ಬೇಕು ಅಂದ್ಕೊಂಡೆ, ಹೇಳ್ತೇವನಿ. ನನ್ನ ಮಗನೂ ನನ್ನ ಸೊಸೆನೂ ಒಂದು ಮಾಡೋ ಜವಾಬ್ದಾರಿ ನಿಂದು ಕಣ್ ಕಮ್ಲಿ, ನಿಂದು. ಚೆನ್ನಾಗಿರಲಿ ಜೀವನದಲ್ಲಿ ಅವರು, ಅಷ್ಟೇ ನಾನು ಕೇಳ್ಕೊಳ್ಳೋದು. ಆಯಿತು ಸುಮ್ಮನಿರಕ್ಕ. ಅಕ್ಕ ನೀನು ಹುಷಾರಾಗು, ನೀನು ಯಾಕೆ ಹಿಂಗಡಿ ನೀನು ಒಳ್ಳೆ ಆಟ ಮಾಡ್ತೀಯಲ್ಲಕ್ಕ ಸಣ್ಣ ಮಕ್ಳಂಗೆ. ಇಲ್ಲ ಕಂದ್ಬಿಡವ, ಇಲ್ಲ ಕಂದ್ಬಿಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.